ಗುಲ್ಬರ್ಗ ಮತ್ತು ಕೀರ್ತಿಗೆ ಕಳಂಕ ತರುವಂಥ ಕೆಲಸ ಗುಲ್ಬರ್ಗದೊಳಗೆ ಆಗುದ್ದು, ಅದು ಕಾಂಗ್ರೆಸ್ ಲೀಡರ್ಸ್ಗಳೇನಂತೇಳಿ. ಲಿಂಗರಾಜ್ ಕಣ್ಣಿ ಇವರು ಅಲ್ಲಂಪುರ ಪಾಟೀಲ್ ಏನು ಪ್ರೆಸೆಂಟ್ ಸೌತ್ ಎಮ್ ಎಲ್ ಅದಾರ, ಅವ್ರದ್ದು ರೈಟ್ ಹ್ಯಾಂಡ್ ಅಂತೇಳಿ ಒಂದು. ಅದ್ರ ಜೊತೆಗೆ ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟ್ರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರದ್ದು ರೈಟ್ ಹ್ಯಾಂಡ್ ಲೆಫ್ಟ್ ಎಲ್ಲ ಇವರೇ ಇದ್ದಿರ್ತಾರಲ್ಲಿ. ಏನು ಕಾಂಗ್ರೆಸ್ ಪಾರ್ಟಿ ಸಂಸ್ಕೃತಿನದು ಗುಂಡಾಗಳು ಇಟ್ಕೊಂಡು ತಿರುಗಾಡುವಂಥದ್ದು. ಮಾಫಿಯಾ ಡಾಮ್ ಡಾನ್ಗಳದ್ದು ಸದ್ಯ ಗುಲ್ಬರ್ಗದ ಕಾಂಗ್ರೆಸ್ನವ್ರು ಅದಾರ. ಸ್ಯಾಂಡ್ ಮಾಫಿಯಾದ ಮನ ನಾವು ಹೇಳಿದ್ವಿ, ಸ್ಯಾಂಡ್ ಮಾಫಿಯಾ ಡಾನ್ಗಳು ಯಾರು ಅದಾರಲ್ಲಿ? ಕಾ ಕಾಂಗ್ರೆಸ್ನವ್ರು ಅದಾರಲ್ಲಿ. ಕಾಂಗ್ರೆಸ್ನ ಜೊತೆಗೆ ಅದು ಪೂರ ಪ್ರಿಯಾಂಕ್ ಸಾಹೇಬ್ರ ಪೂರ ಖಾನ್ದಾನ ಜನಗಳು ಅದಾರ ಅಂತ ನಾವು ಹೇಳಿದ್ವಿ. ಅದ್ರಾಗ ಇನ್ಚಾರ್ಜ್ ಮಿನಿಸ್ಟ್ರು ಇಲ್ಲಿ ಪೊಲೀಸರು ಇಟ್ಕೊಂಡು ಏನಪ್ಪ ಅಂದ್ರೆ ದಂಧ ಮಾಡ್ಕತ್ತೀರ ಅಂದಾಗ ಅದರೊಳಗೆ ಇದು ಆಗಬಾರ್ದು ಅಂತ ಹೇಳಿ. ಈಗ ಇಲ್ಲಿ ಗುಲ್ಬರ್ಗದೊಳಗೆ ಇದ್ದದ್ದು ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ಗಳು ಫುಡ್ ಮಾಫಿಯಾ, ಫುಡ್ ಮಾಫಿಯಾ ಒಂದೇ ಅಲ್ಲಿ, ಡ್ರಗ್ಸ್ ಮಾಫಿಯಾ ಕೂಡ ಅದರೊಳಗೆ ಎಂಟ್ರು ಆಗೋದಲ್ಲಿ. ನಾನು ಹನುಮಂತ್ ಯಳಸಂಗಿ, ದಲಿತ ಸೇನೆ state president and and Gulbarga district ಕೋರ್ಟ್ನಾಗ ಅಡ್ವೊಕೇಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಗುಲ್ಬರ್ಗ ನಮ್ಮದು ಡಿಸ್ಟಿಕ್ ಅಂದರೆ ಒಂದೊಂದು ಹಂತದೊಳಗೆ ಸ್ಟೇಟ್ನಾಗ ನ್ಯಾಷನಲ್ ಲೆವೆಲ್ ಭಾಳ ದೊಡ್ಡ ಪ್ರಮಾಣ ಸುದ್ದಿ ಆಗ್ಲಿಕತ್ತದು. ಒಂದೊಂದು ಸಲ ಸ್ಯಾಂಡ್ ಮಾಫಿಯಾದ ಬಗ್ಗೆ ಭಾಳ ದೊಡ್ಡ ಪ್ರಮಾಣ ಹೈಲೈಟ್ ಆಗ್ತದೆ. ಮತ್ತೊಂದು ಇದ್ರೊಳಗೆ ಗಾಂಜಾ ಮಾಫಿಯಾದ ಬಗ್ಗೆ ದೊಡ್ಡ ಹೈಲೈಟ್ ಆಗ್ತದೆ. ಅದಾದ ನಂತರ ಮತ್ತೆ ಫುಡ್ ಮಾಫಿಯಾ ತಿಳ್ಕೊಂಡು ಎಲ್ಲ ಎಲ್ಲ ಆಗ್ತದೆ. ಈಗ ಅತ್ಯಂತ ಗಂಭೀರವಾದ ಮತ್ತು ಗುಲ್ಬರ್ಗ ಮತ್ತು ಕೀರ್ತಿಗೆ ಕಳಂಕ ತರುವಂಥ ಕೆಲಸ ಗುಲ್ಬರ್ಗದೊಳಗೆ ಆಗುದ್ದು, ಅದು ಕಾಂಗ್ರೆಸ್ ಲೀಡರ್ಸ್ಗಳೇನಂತೇಳಿ. ಅದು ಕೊಡೆನಾನ್ ಅಂತ ಹೇಳಿಕೆ, ಅದೊಂದು ಅಫೀಮಿಂದ ತಯಾರಾಗುವಂಥದ್ದು ಒಂದು ಔಷಧಿ. ಅದು ಅದು ಮೆಡಿಕಲ್ಲಿ ಯೂಸ್ ಮಾಡುವಂಥದ್ದು ಆ್ಯಂಡ್ ಸಿರಪ್ ಕೊಡುವಂಥದ್ದು, ಕಮ್ಮು ಕೆಮ್ಮು ಗಿಮ್ಮು ಅಂತ ಹೇಳೋಂಥದ್ದಕ್ಕೆ. ಇದು ಜಾಸ್ತಿ ಯೂಸ್ ಮಾಡ್ಕೊಂಬಿಟ್ರೆ ಡ್ರಗ್ಸ್ ಅಡಿಕ್ಟ್ ಆಗುವಂಥ ಚಾನ್ಸಸ್ಗಳದು. ಇಲ್ಲಿ ಗುಲ್ಬರ್ಗದೊಳಗೆ ಕಾಂಗ್ರೆಸ್ ಯೂತ್, ಕಾಂಗ್ರೆಸ್ ಬ್ಲಾಕ್ ಏನು ಸೌತ್ ಬ್ಲಾಕ್ ಪ್ರೆಸಿಡೆಂಟ್ ಅಂತೇಳಿ ಲಿಂಗರಾಜ್ ಕಣ್ಣಿ ಇವರು ಅಲ್ಲಂಪುರ ಪಾಟೀಲ್ ಏನು ಪ್ರೆಸೆಂಟ್ ಸೌತ್ ಎಮ್ ಎಲ್ ಅದಾರ, ಅವ್ರದ್ದು ರೈಟ್ ಹ್ಯಾಂಡ್ ಅಂತೇಳಿ ಒಂದು. ಅದ್ರ ಜೊತೆಗೆ ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟ್ರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರದ್ದು ರೈಟ್ ಹ್ಯಾಂಡ್ ಲೆಫ್ಟ್ ಎಲ್ಲ ಇವರೇ ಇದ್ದಿರ್ತಾರಲ್ಲಿ. ಇಲ್ಲಿ ಬಂದದ್ದು ಪ್ರಶ್ನೆ ಅಂದರೆ ಈಗ ಈ ಲಿಂಗರಾಜ್ ಕಣ್ಣಿ ಇವರು ಡ್ರಗ್ಸ್ ವ್ಯಾಪಾರಿಗಳು ಅಂದರೆ ಮೆಡಿಸಿನ್ ವ್ಯಾಪಾರಿಗಳು ಅವರೆಲ್ಲ. ಮತ್ತು ಇಲ್ಲಿ ಗುಲ್ಬರ್ಗದೊಳಗೆ medical shop, medical and distributor ಅಂತ ಕೇಳಿದ್ವಿ ನಾವು. ಬಟ್ ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಅಂದ್ಮ್ಯಾಗ ಮತ್ತು ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ನ ಏನು ಮಾಡ್ಲಿಕತ್ತಾರ ಅಂತ ಹೇಳ್ಕೆ, ನೀವು ಇದೇ ಡ್ರಗ್ಸ್ ಮಾಫಿಯಾ ಮಾಡ್ಲಿಕತ್ತಿದ್ರು ಅಥವಾ ಏನು ಬೇರೆ ಬೇರೆ ಕಡೆಲ್ಲ ಪೂರ ಆಲ್ ಓವರ್ ವರ್ಲ್ಡ್ ಕಡೆಯಿಂದ ಇಲ್ಲಿಂದ ಬಂದು ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ಲಿಕತ್ತದೋ? ಮತ್ತು ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ಲಿಕತ್ತಿತ್ತಂದ್ರೆ ಮಹಾರಾಷ್ಟ್ರ ಪೊಲೀಸ್ ಗಮನಕ್ಕೆ ಬರ್ತದೆ, ಇಲ್ಲಿ ಪೊಲೀಸರು ಯಾಕೆ ಗಮನಕ್ಕೆ ಬರಲಿಲ್ಲ? ಇಲ್ಲಿ ಗುಲ್ಬರ್ಗ ಇಂಟೆಲಿಜೆನ್ಸಿ ಏನು ಮಾಡ್ಲಿಕತ್ತದು? ಮತ್ತು ಯಾರು ಲಾಬಿಗೆ ಮಾಡಿದ ನೀವು ಗುಲ್ಬರ್ಗದವ್ರು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡಿದ್ರು ಪೊಲೀಸರು? ಏನು ಏನಾದರೂ ನಿಮಗೆ ಏನು ಪಾಲಿಟಿಕಲಿ ನೀವು ಕಾಂಗ್ರೆಸ್ ಲೀಡರ್ ಇದ್ರಿ, ಸೌತ್ ಬ ಸೌತ್ ಬ್ಲಾಕ್ ಪ್ರೆಸಿಡೆಂಟ್ ಇದ್ದೀರಿ ಅಂತ ಹೇಳಕ್ಕೆ ನಿಮ್ಗೆ ಲೋಕಲ್ ಎಮ್ ಎಲ್ಗಳು, ಈ ಲೋಕಲ್ ಇನ್ಚಾರ್ಜ್ ಮಿನಿಸ್ಟ್ರುಗಳು ನಿಮ್ಮ ಸಪೋರ್ಟ್ನಾಗ ಇವ್ನು ಮಾಡ್ಲಿಕತ್ತೀರ ಅಂತೇಳಿ. ಇದು ಇದು ಒಳ್ಳೆ ಇದು ಒಳ್ಳೆ ಒಳ್ಳೆ ಬೆಳವ ಬೆಳವಣಿಗೆ ಅಲ್ಲ. ಈಗ ಈಗೆಲ್ಲ ನಡೆದ ಮೀಡಿಯಾದವ್ರು ಸುದ್ದಿ ಆಗ್ಲಿಕತ್ತದ. ನಿಮ್ಮಲ್ಲಿ ಯಾರು ಪೂರ ಪೂರ ರೌಡಿಗಳು, ಟಪ್ಪರ್ಗಳು, ಗುಂಡಾಗಳು, ತಡಿಪಾರ್ಗಳು ಇವರೇ ಇವರೇ ನಿಮಗೆ ಒಳ್ಳೆಯವ್ರು ಅನ್ಸಲ್ಕತ್ತದ. ಏನು ಅನ್ಸಲ್ಕತ್ತದ? ಏನು ಕಾಂಗ್ರೆಸ್ ಪಾರ್ಟಿ ಸಂಸ್ಕೃತಿನದು ಗುಂಡಾಗಳು ಇಟ್ಕೊಂಡು ತಿರುಗಾಡುವಂಥದ್ದು?
ಈಗ ಯಾರು ಮಾಡ್ಲಕತ್ತಾರಲ್ಲಿ? ಮಾಫಿಯಾಗಳು, ಮಾಫಿಯಾಗಳು ಡಾನ್ಗಳು ಯಾರು ಅದಾರಲ್ಲಿ? ಮಾಫಿಯಾ ಡಾನ್ಗಳು ಡಾನ್ಗಳು ಸದ್ಯ ಗುಲ್ಬರ್ಗದ ಕಾಂಗ್ರೆಸ್ನವ್ರು ಅದಾರ. ಸ್ಯಾಂಡ್ ಮಾಫಿಯಾದ ನಾವು ಹೇಳಿದ್ವಿ, ಸ್ಯಾಂಡ್ ಮಾಫಿಯಾ ಡಾನ್ಗಳು ಯಾರು ಅದಾರಲ್ಲಿ? ಕಾ ಕಾಂಗ್ರೆಸ್ನವ್ರು ಅದಾರಲ್ಲಿ. ಕಾಂಗ್ರೆಸ್ನ ಜೊತೆಗೆ ಪೂರ ಪ್ರಿಯಾಂಕ್ ಸಾಹೇಬ್ರು ಪೂರ ಖಾನ್ದಾನ ಜನಗಳು ಅದಾರ ಅಂತ ನಾವು ಹೇಳಿದ್ವಿ. ಅದ್ರಾಗ ಅದ್ರ ಬಗ್ಗೆ ಏನು ಮಾಡಿದ್ರಿ ಇಲ್ಲಿ? ಎನ್ಕ್ವೈರಿ ಆಯ್ತು ಏನಾದ್ರೆ ಸ್ಟೇಟ್ ಲೆವೆಲ್ ಸುದ್ದಿ, ಸ್ಟೇಟ್ ಲೆವೆಲ್ ಸುದ್ದಿ ಆಯ್ತು, ನ್ಯಾಷನಲ್ ಲೆವೆಲ್ ಸುದ್ದಿ ಆಯ್ತು, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದ್ರಿ. ಇದು ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ಗಳು ಮಾಡ್ತಾರೆ, ಇನ್ಚಾರ್ಜ್ ಮಿನಿಸ್ಟರ್ ಫಾಲೋವರ್ ಮಾಡ್ಕತ್ತದ. ಗಾಂಜಾ ಸಿಕ್ತು ನಮ್ಗೆ ಎ ಪಿ ಎಮ್ ಸಿ ಯಾರನ್ನ ಗುಲ್ಬರ್ಗದೊಳಗೆ ಗಾಂಜಾ ಪೂರ ಎ ಪಿ ಎಮ್ ಸಿ ಒಳಗೆ ಅದು ಪೂರ ಇಲ್ಲಿಗಲ್ ನೂರ ಮೂರು ಶಾಪ್ಗಳು ಬೇರೆಯವ್ರಿಗೆ ರಾಜಸ್ಥಾನ ಕೊಟ್ಟರೆ ಕ್ಯಾನ್ಸಲ್ ಮಾಡೋದು ನಾವು ನಾವು ಫೈಟ್ ಮಾಡ್ಕತ್ರ ಅಂಥ ಇದ್ರೊಳಗೆ ಎ ಪಿ ಎಮ್ ಸಿ ಇದ್ರಾಗ ಗಾಂಜಾ ಸಿಗ್ತದಲ್ಲಿ. ಗಾಂಜಾ ನೀವು ಆ ಗಾಂಜಾದು ಎಲ್ಲಿಂದ ಬಂತು ಅದ್ರ ಮೂಲ ಹಿಡ್ಲಿಕ್ಕೆ ಆಗಲ್ಲ ನಿಮ್ಗೆ. ಈಗ ಅಫೀಮ್ ಯಾವನಪ್ಪ ಅಫೀಮ್ನ ತಯಾರು ಮಾಡೋಂಥ ಒಂದು ಖತರ್ನಾಕ್ ಡ್ರಗ್ಸ್ ಗುಲ್ಬರ್ಗ ನೂರ ಇಪ್ಪತ್ತು ಸಿರಿಪ್ ಬಾಟಲ್ಗಳು ಸಿಗ್ತದೆ ನಿಮ್ಗೆ. ಅದು ಗುಲ್ಬರ್ಗದಲ್ಲದು, ಮಹಾರಾಷ್ಟ್ರದೊಳಗೆ. ಮುಂಬೈ ಠಾಣಾ ಒಳಗೆ ಕೇಸ್ ರೇಟ್ ಆಗ್ತದೆ. ಮುಂಬೈ ಪೊಲೀಸರಿಗೆ ಮುಂದೆ ಮುಂಬೈ ಪೊಲೀಸರಿಗೆ ಸುದ್ದಿ ಗೊತ್ತಾಗ್ತದೆ. ಮತ್ತು ಇಲ್ಲಿ ಯಾಕೆ ಇಡಲಿ ಇಲ್ಲಿ ಇಲ್ಲಿ ಯಾಕೆ ಅಂದರೆ ಇಲ್ಲಿ ಇನ್ಚಾರ್ಜ್ ಮಿನಿಸ್ಟ್ರು ಫಾಲೋವರ್ ಇದ್ದರೆ ನಿಮಗೆ ಪೊಲೀಸರು ತ್ರಾಸ ಅಂದರೆ ಇನ್ಚಾರ್ಜ್ ಮಿನಿಸ್ಟ್ರು ಇಲ್ಲಿ ಪೊಲೀಸರು ಇಟ್ಕೊಂಡು ಏನಪ್ಪ ಅಂದ್ರೆ ದಂಧ ಮಾಡ್ಕತ್ತೀರ ಅಂದಾಗ ಅದರೊಳಗೆ ಇದು ಆಗಬಾರ್ದು ಅಂತ ಹೇಳಿ. ಇದೆಲ್ಲ ಗುಲ್ಬರ್ಗ ಜನಗಳು ಇಲ್ಲಿ ಸಾಮಾನ್ಯ ಜನಗಳಿಗೆ ಅರಿವು ಆಗ್ಲಿತ್ತೆ ನೀವೇನು ಮಾಡ್ಕತ್ತೀರ. ಪಾಲಿಟಿಕಲ್ ಪವರ್ ಬರ್ತಾ, ಪಾಲಿಟಿಕಲ್ ಪವರ್ ಬರೋದಕ್ಕಿಂತ ಮೊದಲು ಇದೇ ಪ್ರಿಯಾಂಕ್ ಖರ್ಗೆ ಅವರು ಫುಡ್ ಮಾಫಿಯಾದ ದೊಡ್ಡ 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 ಪ್ರಮಾಣ ಮಾತಾಡ್ತಿದ್ರು. ಫುಡ್ ಫಾ ಫುಡ್ ಮಾಫಿಯಾದ್ರು ಬಿ ಜೆ ಪಿ ಅವ್ರು ಮಾಡ್ಕತ್ತಾರೆ ಹೇಳ್ಕೊಂತೀರಿ ಹೇಳ್ಕತ್ತಿದ್ರು. ಈಗ ಇಲ್ಲಿ ಗುಲ್ಬರ್ಗದೊಳಗೆ ಇದ್ದದ್ದು ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ಗಳು ಫುಡ್ ಮಾಫಿಯಾ ಫುಡ್ ಮಾಫಿಯಾ ಒಂದೇ ಅಲ್ಲಿ, ಡ್ರಗ್ಸ್ ಮಾಫಿಯಾ ಕೂಡ ಅದರೊಳಗೆ ಎಂಟ್ರು ಆಗೋದಲ್ಲಿ. ಮಟ್ಕಾ ಮಾಫಿಯಾ ಗುಲ್ಬರ್ಗದ, ಡ್ರಗ್ಸ್ ಮಾಫಿಯಾ ಗುಲ್ಬರ್ಗ ಇದ್ದದಲ್ಲಿ, ಇಲ್ಲಿ ಇಲ್ಲಿ ಬಂದು ಫುಡ್ ಮಾಫಿಯಾ ಗುಲ್ಬರ್ಗದಲ್ಲಿ, ಸ್ಯಾಂಡ್ ಮಾಫಿಯಾ ಗುಲ್ಬರ್ಗ ಇದ್ದದ. ನಾವು ದೊಡ್ಡ ಪ್ರಮಾಣದ ಸ್ಯಾಂಡ್ ಮಾಫಿಯಾ ಮಾತಾಡೋದು ಈಗ ಸದ್ಯ ನಡೆದದಲ್ಲಿ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇದ್ರೊಳಗೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಗುಲ್ಬರ್ಗ ಬಂದು ಏನಪ್ಪ ಅಂದ್ರೆ ಗುಲ್ಬರ್ಗ ಹೆಸರಂತೂ ಇವರು ಕಾಂಗ್ರೆಸ್ನವರು ಈ ಬಿ ಜೆ ಪಿ ಏನು ಬ್ಲೇಮ್ ಮಾಡ್ತಿದ್ರು, ಸ್ವತಃ ಏನಪ್ಪ ನೀವೇ ಆರೋಪ ಗುರಿಯಾಗಿದ್ದೀರಿ, ಇದು ಒಳ್ಳೇದಲ್ಲದ್ರೊಳಗೆ. ಇಂಥ ಏನು ಡ್ರಗ್ಗಿಸ್ಟ್ಗಳು ಇಟ್ಕೊಂಡು ಕೆಲಸ ಮಾಡ್ಕತ್ತೀರಿ ನೀವು, ಸಮಾಜಕ್ಕೆ ಪಾಯ್ಸನ್ ಕೊಡುವಂಥ ವ್ಯಕ್ತಿಗಳು ಇಟ್ಟು ನೀವು ಸಮಾಜ ರಕ್ಷಣೆ ಮಾಡೋಂಥ ಜನಗಳು ನೀವೆಲ್ಲ ಸಮಾಜಕ್ಕೆ ಪಾಯ್ಸನ್ ಕೊಡೋ ಕೊಡ್ಲಿಕತ್ತೀರಿ ಕಾಂಗ್ರೆಸ್ ಅವ್ರು ನೀವೆಲ್ಲ. ಸಮಾಜಕ್ಕೆ ಪಾಯ್ಸನ್ ಕೊಡುವಂಥ ನೀವು ಸಮಾಜ ಉಳಿಸ್ಲಿಕ್ಕೆ ಆಗ್ತದೆ ನೀವು. ಬ ಜನ ಎಲ್ಲಿ ಎಷ್ಟು ಎಟ್ಟೆಟ್ಟು ಸಪ್ಲೈ ಮಾಡಿದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಾಗ್ತದೆ. ಇದು ಮಾಫಿಯಾದು ಏನು ಲಿಂಗರಾಜ್ ಕಣ್ಣಿ ಅಂತ ಲಿಂಗರಾಜ್ ಕಣ್ಣಿ ಸಂಘಟನೆ ಪೂರಾ ಟೀಮ್ ಇದ್ದದ್ದು ಅಲ್ಲಿ. ಲಿಂಗರಾಜ್ ಕಣ್ಣಿಯನ್ನು ಇಲ್ಲಿ ಇಲ್ಲಿ ಕಡೆಯಿಂದ ಎಲ್ಲೆಲ್ಲಿ ಸಪ್ಲೈ ಆಗ್ತದೆ ಅದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಾಗ್ತದೆ. ಇಲ್ಲಿ ಇಲ್ಲಿ ಪೊಲೀಸರ ಮೇಲೆ ಯಾವುದೇ ಭರವಸೆ ಇಲ್ಲ. ಇಲ್ಲಿ ಇಲ್ಲಿ ಪೊಲೀಸ್ ಅಷ್ಟು ಹಕ್ಕಿಲ್ಲ, ಇಮಾನ್ದಾರಿ ಅವನು ಪೊಲೀಸ್ ಇಲ್ಲ. ಇಲ್ಲಿ ಪೊಲೀಸ್ ಕಮಿಷನರ್ ಒಬ್ಬ ತಿರುಗಿ ಒಂದು ಎಲ್ಲ ಇನ್ಸಿಡೆಂಟ್ ಅದು ಪೊಲೀಸ್ ಕಮಿಷನರ್ ನೋಡ್ಬಿಟ್ಟು ಇಲ್ಲಿ ಡಿ ಸಿ ಪಿ ಹಿಡ್ಕೊಂಡು ಏನು ಬರೀ ಬೇರೆ ಕೆಲವು ಎ ಸಿ ಪಿಗಳೆಲ್ಲ ಗುಂಡಾಗಳ ಜೊತೆಗೆ ಡ್ರಗ್ಸ್ ಮಾಫಿಯಾ ಜೊತೆಗೆ ಮಟ್ಕ ಮಾಫಿಯಾ ಜೊತೆಗೆ ಇಸ್ಪೆಂಟ್ ಮಾಫಿಯಾ ಸಂಗಡ ಇದ್ದುದು ಕುದ್ದುದು ತಿನ್ಕೊಂಡು ಕುಂತುದು ಪಾರ್ಟಿ ಮಾಡೋದು ನಾವು ನೋಡಿದ್ದೀವಿ. ಇಂಥ ಬಿಂದು ಹೋಪ್ಲೆಸ್ ಪೊಲೀಸ್ ಆಫೀಸರ್ನ ಭರವಸೆ ಅವನಿಗಿಲ್ಲ. ಅಲ್ಲಿ ಸರ್ಕಾರಕ್ಕೆ ಇದ್ರ ಬಗ್ಗೆ ಏನಾದರೂ ಎನ್ಕ್ವೈರಿ ಮಾಡ್ಬೇಕಂದ್ರೆ ಭಾಳ ಹೈ ಲೆವೆಲ್ ಒಂದು ಕಮಿಟಿ ರಚನೆ ಮಾಡಬೇಕು, ಹೈ ಲೆವೆಲ್ ಟೀಮ್ ರಚನೆ ಮಾಡಬೇಕು. ಇಲ್ಲಿ ಪೊಲೀಸ್ ಇಂಟೆಲಿಜೆನ್ಸ್ ಪೂರ ಟೋಟಲ್ ಫೇಲ್ಯೂರ್ ಇಂಟ್ಲಿ ಪೊಲೀಸ್ ಇಂಟೆಲಿಜೆನ್ಸಿ. ಈಗ ನಮ್ಗೆ ಒಂಡ್ರ ಅನ್ಸೋದು ಏನಪ್ಪ ಅಂದ್ರೆ ಗುಲ್ಬರ್ಗ ಪೊಲೀಸರಿಗೆ ಗುಲ್ಬರ್ಗ ಇಂಟೆಲಿಜೆನ್ಸ್ ಅದು ಗೊತ್ತಾಗ್ತದ, ಅಕ್ಕಿ ತುಂಬಿದ ಲಾರಿ ಎಲ್ಲಿಂದ ಎಲ್ಲಿಗೆ ಬರ್ಲಿಕ್ಕಂತ ಗೊತ್ತಾಗ್ತದೆ ಅವ್ರಿಗೆ. ರೇತಿ ತುಂಬಿದ್ರೆ ಸ್ಯಾಂಡ್ ತುಂಬ್ಕೊಂಡು ಬರೋ ಲಾರಿ ಎಲ್ಲಿಂದ ಎಲ್ಲಿಗೆ ಬರ್ಲಿಕ್ಕೆ ಗೊತ್ತಾಗ್ತದೆ. ಇವತ್ತು ಅಕ್ಕಿ ತುಂಬೋದು ಲಾರಿ ಮಂತ್ಲಿ ಮಾಮೂಲು ಕೊಟ್ಟದೋ ಕೊಟ್ಟಿಲ್ಲ ಅನ್ನೋದು ಗೊತ್ತಾಗ್ತದೆ ಅವರಿಗೆ. ಬಟ್ ಡ್ರಗ್ಸ್ ಎಲ್ಲಿಂದ ಎಲ್ಲಿಗೆ ಹೋಗ್ಲಿಕ್ಕೆ ಗೊತ್ತಾಗಲ್ಲ ಅವರಿಗೆ. ಇದ್ರ ಬಗ್ಗೆ ಪ್ರಾಪರ್ ಎನ್ಕ್ವೈರಿ ಎನ್ಕ್ವೈರಿ ಆಗ್ಬೇಕಲ್ಲ.